ARADYAM ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ಅಂದ್ರೆ ನವರಾತ್ರಿಯ ನಾಲ್ಕನೇ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಆರಾಧನೆ ಮಾಡ್ತಿರುವಂತ ದೇವಿ ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವಿ ಅಂದ್ರೇನೆ ಒಂದು ಚಿಕ್ಕದಾದ ಬ್ರಹ್ಮಾಂಡ ಅಂತ ಅರ್ಥ. ಸೊ ಈ ದೇವಿ ತನ್ನ ಮಂದಹಾಸದಿಂದನೇ ಒಂದು ಬ್ರಹ್ಮಾಂಡನ ಸೃಷ್ಟಿ ಮಾಡಿದ್ದಕ್ಕೆ ಈ ದೇವಿಗೆ ಈ ಹೆಸರು ಬಂದಿದೆ ಅಂತಾನೆ ಹೇಳ್ಬೋದು. ಈ ದೇವಿ ತನ್ನ 8 ಕೈಗಳಲ್ಲಿ ಶಸ್ತ್ರಾಸ್ತ್ರಗಳನ್ನ ಹಿಡ್ಕೊಂಡು ಹಾಗೆ ಜಪಮಾಲೆನ ಹಿಡ್ಕೊಂಡು ಸಿಂಹದ ಮೇಲೆ ಸವಾರಿ ಮಾಡ್ಕೊಂತ ಬರ್ತಾರೆ. ಇವತ್ತಿನ ದಿವಸ ನಾವು ಬಳಸ್ಬೇಕಾಗಿರುವಂತ ಬಣ್ಣ ಹಳದಿ ಬಣ್ಣ. ಹಾಗೆ ಇವತ್ತಿನ ದಿವಸ ನಾವು ನೈವೇದ್ಯ ಏನ್ ಮಾಡ್ಬೇಕು ಅಂತಂದ್ರೆ ಸಿಹಿಯಾದ ಪೂರಿನ ಮಾಡಿ ದೇವಿಗೆ ನೈವೇದ್ಯ ಮಾಡ್ಬೇಕು, ಅಥವಾ ಯಾವ್ದಾದ್ರೂ ಸರಿ ಸಿಹಿಯಾಗಿರುವಂತ ಒಂದು ಪದಾರ್ಥನ ಮಾಡಿ ದೇವಿಗೆ ನೈವೇದ್ಯ ಮಾಡ್ಬೇಕಾಗಿ ಬರುತ್ತೆ. ಈ ದೇವಿನ ಪೂಜೆ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಸಿಗುತ್ತೆ, ಏನೆಲ್ಲ ಒಂದು ಲಭಿಸುತ್ತೆ ಅಂತ ನೋಡೋದಾದ್ರೆ, ಈ ದೇವಿನ ಪೂಜೆ ಮಾಡೋದ್ರಿಂದ ನಮ್ಗೆ ಉತ್ತಮವಾದ ಒಂದು ಆರೋಗ್ಯ, ದೀರ್ಘಾಯಸ್ಸು. ಕೆಲವರಿಗೆ ನೋಡಿ ಏನು ಜಾತಕದಲ್ಲಿ ಆಯಸ್ಸು ಕಮ್ಮಿ ಇದೆ, ದೀರ್ಘಾಯಸ್ಸು ಇಲ್ಲ ಅಂತ ಹೇಳ್ತಾರಲ್ಲ, ಅವರೆಲ್ಲ ಈ ದೇವಿನ ಪೂಜೆ ಮಾಡ್ಬೋದು. ಈ ದೇವಿನ ಆರಾಧನೆ ಮಾಡೋದ್ರಿಂದ ದೀರ್ಘಾಯಸ್ಸು ಸಿಕ್ಕುತ್ತೆ, ಒಂದು ಉತ್ತಮವಾದ ಆರೋಗ್ಯ ಲಭಿಸುತ್ತೆ. ಹಾಗೆ ನಕಾರಾತ್ಮಕ ಶಕ್ತಿಗಳು ಮನೆಯಿಂದ ಈಚೆ ಹೋಗಿ ದೇವಿ ನಮ್ಗೆ ಸಕಾರಾತ್ಮಕ ಶಕ್ತಿನ ಕೊಡ್ತಾಳೆ. ಹಾಗೆ ನಮ್ಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬೆಳೆಯುತ್ತೆ, ಮನೆಯ ವಾತಾವರಣ ತುಂಬಾ ಪ್ರಿಯಕರವಾದ ಒಂದು ವಾತಾವರಣನ ಸೃಷ್ಟಿ ಮಾಡ್ತಾಳೆ ಅಮ್ಮ. ಹಾಗೆ ನಮ್ಗೆ ಮಾಡುವಂತ ಎಲ್ಲಾ ಕೆಲಸದಲ್ಲೂ ಕೂಡ ಶಕ್ತಿ ಮತ್ತು ಧೈರ್ಯನ ಈ ಅಮ್ಮ ನಮ್ಗೆ ಕರುಣಿಸ್ತಾಳೆ. ಸೊ ಹಾಗಾಗಿ ಈ ದೇವಿನ ನಾವು ಪೂಜೆ ಮಾಡಿ ದೇವಿಯ ಕೃಪೆಗೆ ನಾವು ಪಾತ್ರರಾಗೋಣ. ಹಾಗೆ ಇವತ್ತಿನ ದಿವಸ ನಾವು ಮಾಡ್ಬೇಕಾಗಿರುವಂತ ಮಂತ್ರ ಯಾವುದು ಅನ್ನೋದ್ರ ಬಗ್ಗೆ ನೋಡೋಣ. ಹಾಗೆ ಮೊದ್ಲೇ ನಾನು ಹೇಳ್ದಂಗೆ ಪ್ರತಿದಿನ ನೀವು ಏನು ಲಲಿತಾ ಸಹಸ್ರನಾಮ ಓದ್ಕೊಳ್ಳೋದು ಮತ್ತೆ ದುರ್ಗಾ ಸಪ್ತಶತಿನ ಓದ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಅದ್ರ ಜೊತೆಗೆ ನಾನು ಒಂದು ಮಂತ್ರನ ಕೊಡ್ತೀನಿ. ಆ ಮಂತ್ರನ ನೀವು ಇವತ್ತಿನ ದಿವಸ ನೀವು ಈ ದೇವಿಗೆ ಪೂಜೆ ಮಾಡ್ಬೇಕು. ಹಾಗೆ ಇವತ್ತಿನ ದಿವಸ ಬಳಸ್ಬೇಕಾಗಿರೋ ಬಣ್ಣ ಹಳದಿ ಬಣ್ಣ. ಹಾಗೆ ದೇವಿಗೆ ಕೂಡ ನಾವು ಹಳದಿ ಬಣ್ಣದ ಹೂಗಳನ್ನ ಅರ್ಪಿಸ್ಬೇಕಾಗಿ ಬರುತ್ತೆ. ಇವತ್ತಿನ ದಿವಸ ನಾವು ಪಠಿಸ್ಬೇಕಾಗಿರುವಂತ ಮಂತ್ರ ಓಂ ದೇವಿ ಕೂಷ್ಮಾಂಡಾಯೈ ನಮಃ. ಶಿರ ಸಂಪೂರ್ಣ ಕಲಶಂ ರುಧಿರ ಪ್ಲುತಮೇವ ಚ ದದಾನ ಹಸ್ತ ಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತಿನಿ ಅನ್ನೋ ಅಂತ ಮಂತ್ರನ ಇವತ್ತಿನ ದಿವಸ ನೀವು ಪಠಿಸ್ಬೇಕಾಗತ್ತೆ. ಸೊ ಈ ಮಂತ್ರನ ಪಠಿಸ್ಕೊಂತ ನಾನು ಹೇಳಿರುವಂತ ಆಗ್ಲೇ ಸಿಹಿ ನೈವೇದ್ಯನ ಮಾಡ್ತಾ ದೇವಿಯ ಒಂದು ಕೃಪೆಗೆ ಇವತ್ತಿನ ದಿವಸ ನೀವು ಪಾತ್ರರಾಗಿ ದೇವಿಯಿಂದ ನಿಮ್ಗೆ ಒಂದು ಶಕ್ತಿ, ಮನೆಯಲ್ಲಿ ಆರೋಗ್ಯ ಮತ್ತೆ ಒಂದು ಒಳ್ಳೆ ಸಮೃದ್ಧಿ ಸಿಕ್ಕಿ ಮನೆಯಲ್ಲಿ ಒಂದು ನೆಮ್ಮದಿಯ ವಾತಾವರಣ ಸಿಗ್ಲಿ ಅಂತ ಈ ಮೂಲಕ ನಾನು ಆಶಿಸ್ತೀನಿ. ಸೊ ಎಲ್ಲಾರ್ಗೂ ಈ ಕಾರ್ಯಕ್ರಮ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನಾಳಿನ ಏನು 5ನೇ ದಿನದ ನವರಾತ್ರಿಯ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.